ಹಾಯ್, ಹಲೋ, ನಮಸ್ಕಾರ friends, News Hub Kannada YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಕಳೆದ ಒಂದು ತಿಂಗಳಿನಿಂದ ಇಡೀ ರಾಜ್ಯಾದ್ಯಂತ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ತುಂಬಾನೇ ಸದ್ದು ಮಾಡಿತ್ತು. ಕೊನೆಗೂ ಕೂಡ ಪ್ರಜ್ವಲ್ ಈಗ ಜರ್ಮನಿಯಿಂದ ಬೆಂಗಳೂರಿಗೆ ಬಂದಿದ್ದು ಆಯ್ತು, ಅವರನ್ನ ಎಸ್ ಐ ಟಿ ಲಾಕ್ ಮಾಡಿದ್ದು ಆಯ್ತು. ಈ ಎರಡು ದಿನದಲ್ಲಿ ಯಾವೆಲ್ಲ ಪ್ರೊಸೆಸ್ ನಡೀತು? ಕೇವಲ ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ತಂದೆ ಎಚ್ ಡಿ ರೇವಣ್ಣ ಹಾಗೂ ತಾಯಿ ಭವಾನಿ ರೇವಣ್ಣ ಅವರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಏನ್ ಈ ಕೇಸ್ನ ಡೀಟೇಲ್ಸ್, ಎಲ್ಲಿ ಹೋಗಿ ನಿಲ್ಬಹುದು ಇದು, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುನ್ನ ನೀವೇನ್ ಮಾಡ್ಬೇಕು, ನನ್ನ ಯೂಟ್ಯೂಬ್ ಚಾನಲ್ ನ್ಯೂಸ್ ಹಬ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಂಪ್ಲೀಟ್ ಮಾಹಿತಿಗಾಗಿ ಈ ವಿಡಿಯೋವನ್ನ ನೋಡಿ. ಕಳೆದ ಮೂವತ್ತೈದು ದಿನಗಳಿಂದ, ಬರೋಬ್ಬರಿ ಮೂವತ್ತೈದು ದಿನಗಳಿಂದ ಎಸ್ಐಟಿ ಅಧಿಕಾರಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸಿದಂತಹ ಪ್ರಜ್ವಲ್ ರೇವಣ್ಣ ಕೊನೆಗೂ ಕೂಡ ಮೇ ಮೂವತ್ತನೇ ತಾರೀಕು ತಡರಾತ್ರಿ ಸುಮಾರು ಒಂದು ಗಂಟೆ ಅಷ್ಟೊತ್ತಿಗೆ ಜರ್ಮನಿಯಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. ಈ ಕಡೆ ಇಮಿಗ್ರೇಷನ್ ಪ್ರೊಸೆಸ್ ಮುಗಿತಿದ್ದ ಹಾಗೇನೆ ಆ ಕಡೆ ಎಸ್ಐಟಿ ಅಧಿಕಾರಿಗಳು ಅಲರ್ಟ್ ಆಗಿ ಕೂತಿದ್ರು. ಯಾವಾಗ ಪ್ರಜ್ವಲ್ ರೇವಣ್ಣ ವಿಡಿಯೋ ಒಂದನ್ನ ಹರಿಬಿಟ್ರು, ಮೇ ಮೂವತ್ತೊಂದನೇ ತಾರೀಕು ನಾನೇನೆ ಎಸ್ಐಟಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಬರ್ತೀನಿ ಅಂತ ಹೇಳಿ, ಅವತ್ತಿನಿಂದ ಅಲರ್ಟ್ ಆಗಿದ್ದಂತಹ ಅಧಿಕಾರಿಗಳು ಮೇ ಮೂವತ್ತನೇ ತಾರೀಕು ರಾತ್ರಿ ತಕ್ಷಣ ಆ ಕಡೆ ಇಮಿಗ್ರೇಷನ್ ಪ್ರೊಸೆಸ್ ಮುಗಿತಿದ್ದ ಹಾಗೇನೆ ಈ ಕಡೆ ಪ್ರಜ್ವಲ್ ರೇವಣ್ಣ ಅವರ ಒಂದು ನಿಮಿಷನೂ ಮೀನಾಮೇಷ ಮಾಡದೆ ಲಾಕ್ ಮಾಡಿದ್ರು. ಲಾಕ್ ಮಾಡಿದ ಬೆನ್ನಲ್ಲಿ ಅವರನ್ನ ವಿಚಾರಣೆಗೆ ಎಸ್ಐಟಿ ಕಚೇರಿಗೆ ಕರ್ಕೊಂಡು ಹೋಗ್ಲಾಯ್ತು. ಇನ್ನು ಮೇ ಮೂವತ್ತೊಂದನೇ ತಾರೀಕು ಒಬ್ಬ ಆರೋಪಿನ ಅರೆಸ್ಟ್ ಮಾಡಿದ ತಕ್ಷಣ ಕೆಲವೊಂದು ಪ್ರೊಸೆಸ್ ಇರುತ್ತೆ, ಲೀಗಲ್ ಪ್ರೊಸೆಸ್ ಇರುತ್ತೆ. ಅವರನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಯಿತು. ವಿಚಾರಣೆಯ ಬಳಿಕ ಶಿವಾಜಿನಗರದ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಯಿತು. ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ ವೈದ್ಯರು Prajwal Revanna is perfectly fine, B P sugar ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ ತಕ್ಷಣ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಮೂವತ್ತೈದು ದಿನ ಎಸ್ಐಟಿ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಯನ್ನ ಕಲೆ ಹಾಕಿದ್ರು. ಪ್ರಜ್ವಲ್ ರೇವಣ್ಣ ವಿರುದ್ಧ ಇರೋದು ಮೂರು ಕೇಸ್. ಈಗಾಗಲೇ ಸಂತ್ರಸ್ತೆಯರು ಅವರ ವಿರುದ್ಧ ದೂರನ್ನ ಕೊಟ್ಟಾಗಿದೆ. ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ, ಎರಡು ಅತ್ಯಾಚಾರ, ಒಂದು ಲೈಂಗಿಕ ದೌರ್ಜನ್ಯ ಕೇಸ್ ಈಗಾಗಲೇ ದಾಖಲಾಗಿದೆ. ಸೊ ಇದು very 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 serious offence, ಇದು ಒಂದು ಗಂಭೀರ ಪ್ರಕರಣ ಅಂತ ಪರಿಗಣಿಸಿ ನ್ಯಾಯಾಧೀಶರ ಮುಂದೆ ವಾದ ಪ್ರತಿವಾದ ಆರಂಭವಾಯಿತು. ಒಂದು ಕಡೆ ಯಾಕೆ ಪ್ರಜ್ವಲ್ ರೇವಣ್ಣ ಅವರನ್ನ ಎಸ್ಐಟಿ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ ಎಸ್ಐಟಿ ಪರ ವಕೀಲರು ವಾದ ಮಾಡ್ತಿದ್ರೆ, ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಪ್ರಜ್ವಲ್ ರೇವಣ್ಣ ಅವರಿಗೆ ಜಾಮೀನನ್ನ ನೀಡಬೇಕು ಅಂತ ವಾದವನ್ನ ಮಂಡಿಸಿದ್ರು. ಈ ಕಡೆ ಎಸ್ಐಟಿ ಪರ ವಕೀಲರು ಏನ್ ಹೇಳಿದ್ರು, ಮೇನ್ ಮೇನ್ ಪಾಯಿಂಟ್ಸ್ ನಾವು ನೋಡೋದಾದ್ರೆ ಇದೊಂದು ಗಂಭೀರ ಪ್ರಕರಣ. ಇವರು ಈ ಒಂದು ಪ್ರಕರಣ ಇವರ ಮೇಲೆ ಕೇಳಿ ಬಂದ ತಕ್ಷಣವೇ ವಿದೇಶಕ್ಕೆ ಹಾರೋದ್ರು. ಇವರ ವಿರುದ್ಧ ನಾವು ಎಸ್ಐಟಿ ಎರಡು ಮೂರು ನೋಟಿಸ್ ಅನ್ನ ಕೊಟ್ಟರು ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಜಾಮೀನು ಕೊಟ್ಬಿಟ್ರೆ ಸಾಕ್ಷ್ಯವನ್ನ ನಾಶಪಡಿಸುವಂತಹ ಒಂದು ಸಾಧ್ಯತೆ ಇದೆ. ಆ ಒಂದು ಕಾರಣಕ್ಕೋಸ್ಕರ ಎಸ್ಐಟಿ ಕಸ್ಟಡಿಗೆ ಹದಿನಾಲ್ಕು ದಿನಗಳವರೆಗೆ ಎಸ್ಐಟಿ ಕಸ್ಟಡಿ ನೀಡಬೇಕು.
ಹಾಗೇನೆ ಇವರು ಮೇನ್ ಏನು ಈ ಒಂದು ಪ್ರಕರಣದ ಸಾಕ್ಷಿ ಅಂತ ಹೇಳಿದ್ರೆ ಮೊಬೈಲ್. ಆ ಮೊಬೈಲ್ ಕೂಡ ನಮ್ಗೆ ಇನ್ನೂ ಸಿಕ್ಕಿಲ್ಲ. ಮೊಬೈಲ್ ನ ರಿಟ್ರೈವ್ ಮಾಡ್ಬೇಕು, ಹಾಗೆ ಸ್ಥಳ ಮಹಜರನ್ನ ಮಾಡ್ಬೇಕು. ಆ ವಿಚಾರಣೆಗೋಸ್ಕರ ಇದೇ ಮೊದಲ ಬಾರಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಆರೋಪಿ ನಮ್ಮ ಕೈಗೆ ಸಿಕ್ಕಿರೋದ್ರಿಂದ ಅವರ ಬಳಿ ನಾವು ಹೆಚ್ಚಿನ ಮಾಹಿತಿನ ಕಲೆ ಹಾಕಬೇಕು. ಆ ಕಾರಣಕ್ಕೋಸ್ಕರ ಎಸ್ ಐ ಟಿ ಕಸ್ಟಡಿಗೆ ನೀಡಿ ಅಂತ ಹೇಳಿ ಎಸ್ಐಟಿ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಾಧೀಶರು ಪ್ರಜ್ವಲ್ ರೇವಣ್ಣ ಅವರನ್ನ ಆರು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ನೀಡಿದೆ. ಇದು ತುಂಬಾ ಸೀರಿಯಸ್ ಆಫೆನ್ಸ್. ಇನ್ನೊಂದೇನಂತಂದ್ರೆ ಈಗಾಗಲೇ ಸಂತ್ರಸ್ತೆಯರ ಹೇಳಿಕೆಯನ್ನ C R P C section one sixty four ಅಂದ್ರೆ ನೇರವಾಗಿ ನ್ಯಾಯಾಧೀಶರ ಮುಂದೆ ಏನ್ ಹೇಳಿಕೆ ದಾಖಲಿಸ್ತಾರಲ್ಲ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದು it plays a major role. So ಇಷ್ಟೆಲ್ಲ ವಾದವನ್ನ ಕೇಳಿದಾಗ ಆಬ್ವಿಯಸ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತಹ ಪ್ರಕರಣ ಇದು. ಕೇವಲ ಒಂದೋ ಎರಡೋ ಅಲ್ಲ, ಇದು ವಿಡಿಯೋಸ್ಗಳು ಎಷ್ಟಿದೆ ಇವೆಲ್ಲ ತನಿಖೆ ನಂತರನೇ ಗೊತ್ತಾಗುತ್ತೆ. ಅಂದ್ರೆ ಎರಡ್ ಸಾವಿರದ ಎಂಟುನೂರು ಪ್ಲಸ್ ವಿಡಿಯೋಗಳಿದೆ ಅಂತ ಅಂದಾಗ ಇವನ್ನೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡೋದಕ್ಕೆ ಎಸ್ ಐ ಟಿಗೆ ಅವಕಾಶ ಬೇಕೇ ಬೇಕಾಗುತ್ತೆ. ಇನ್ನೊಂದು ಕಡೆ ಈ ಕಡೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಆರು ದಿನ ಕಸ್ಟಡಿಗೆ ಕೊಟ್ರೆ, ಎಸ್ ಐ ಟಿ ಕಸ್ಟಡಿಗೆ ಕೊಟ್ರೆ, ಇನ್ನೊಂದು ಕಡೆ ಎಚ್ ಡಿ ರೇವಣ್ಣ ಅವ್ರ ತಂದೆನೂ ಕೂಡ ಇವಾಗಲೇನೆ ಅವರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಇದೇ ಏನು ರೇಪ್ಗೆ ಸಂಬಂಧಪಟ್ಟಂತೆ ಒಬ್ಬಳು ಮಹಿಳೆ ಸಂತ್ರಸ್ತೆಯನ್ನ ಪ್ರಜ್ವಲ್ ರೇವಣ್ಣ ಅವರ ತಂದೆ ರೇವಣ್ಣ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಆರೋಪ ಅವರ ವಿರುದ್ಧ ಕೇಳಿ ಬಂದಿತ್ತು. ಇವಾಗ ಜಾಮೀನಿನ ಮೇಲೆ ರೇವಣ್ಣ ಹೊರಗಡೆ ಇದ್ದಾರೆ. ರೇವಣ್ಣ ತಮ್ಮ ವಿರುದ್ಧ ದಾಖಲಾಗಿರುವಂತಹ ಎಫ್ ಐ ಆರ್ ಅನ್ನೇ ರದ್ದು ಕೋರಿ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಆ ಅರ್ಜಿಯನ್ನ ಈಗಾಗಲೇ ಸೋಮವಾರಕ್ಕೆ ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಸೋಮವಾರಕ್ಕೆ ಮುಂದೂಡಿದೆ. ಸೊ ಇದು ಒಂದು ಡ್ರಾಬ್ಯಾಕ್. ಆದ್ರೆ ಇನ್ನೊಂದು ಕಡೆ ಭವಾನಿ ರೇವಣ್ಣ ಇವ್ರ ವಿರುದ್ಧನೂ ಕೂಡ ಇದೇ ಮಹಿಳೆಯ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಅವ್ರ ವಿರುದ್ಧ ಕೂಡ ಕೇಸ್ ದಾಖಲಾಗಿತ್ತು. ಯಾವಾಗಿಂದ ಕೇಸ್ ದಾಖಲಾಗಿತ್ತು ಅವರಿಗೆ ಎಸ್ ಐ ಟಿ ಎರಡ್ ಸರಿ ನೋಟಿಸ್ ಅನ್ನ ನೀಡಿದೆ. ಆದ್ರೆ ಅಜ್ಞಾತ ಸ್ಥಳದಲ್ಲಿದ್ದಾರೆ. ಆದ್ರೆ ತಮ್ಮ ವಕೀಲರ ಮೂಲಕ ಇವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ನಮ್ಗೆ ಕ್ಯಾನ್ಸರ್ ಇದೆ, ಸೊ ಆರೋಗ್ಯದ ಒಂದು ವಿಚಾರವನ್ನ ಮುಂದಿಟ್ಟು ನ್ಯಾಯಾಧೀಶರ ಮುಂದೆ ಅರ್ಜಿಯನ್ನ ಸಲ್ಲಿಸಿದ್ರು, ಮನವಿ ಮಾಡಿಕೊಂಡ್ರು. ಆದ್ರೆ ಇಲ್ಲೂ ಕೂಡ ಅವರಿಗೆ ದೊಡ್ಡ ಹಿನ್ನಡೆ ಆಗಿದೆ. ನ್ಯಾಯಾಲಯ ಭವಾನಿ ರೇವಣ್ಣ ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರಲ್ಲ ಅದನ್ನ ವಜಾ ಮಾಡಿದೆ. ಒಂದು ಫ್ಯಾಮಿಲಿ ಮೂರು ಟ್ರಬಲ್. ಇನ್ನೊಂದ್ ಕಡೆ ನೀವು ಗಮನಿಸಿರಬಹುದು, ಪ್ರಜ್ವಲ್ ರೇವಣ್ಣ ಅವರನ್ನ ಮಹಿಳಾ ಅಧಿಕಾರಿಗಳು ಕರ್ಕೊಂಡು ಬಂದ್ರು. ಏನದ್ರ ವಿಶೇಷತೆ? ಎರಡು ಕಾರಣಗಳಿದೆ. ಒಂದೇನಪ್ಪಾ ಅಂತಂದ್ರೆ ಮಹಿಳೆಯರು ಯಾವುದೇ ವ್ಯಕ್ತಿ ವಿರುದ್ಧ ದೂರು ಕೊಟ್ಟಾಗ ಅಲ್ಲಿ ಮಹಿಳಾ ಅಧಿಕಾರಿಗಳನ್ನ ವಿಚಾರಣೆಗೆ, ತನಿಖೆಗೆ ನೇಮಿಸಲಾಗುತ್ತೆ. ಇನ್ನೊಂದು ಕಡೆ ಈಗಾಗ್ಲೇನೆ ಪ್ರಜ್ವಲ್ ರೇವಣ್ಣ ಒಬ್ಬ ವಿಕೃತಕಾಮಿ, ಹೆಣ್ಣು ಪೀಡಕ, ಮಹಿಳಾ ಪೀಡಕ, ಮಹಿಳಾ ನಿಂದಕ, ಈ ರೀತಿ ಹಲವಾರು ಮಾತುಗಳು ಕೇಳಿ ಬರ್ತಾ ಇದೆ. ಇದನ್ನ ನಾನು ಒಬ್ಬ ಮಹಿಳೆಯಾಗಿ ತಳ್ಳಿ ಹಾಕೋಕ್ಕಾಗೋದಿಲ್ಲ. ಇದು ತೀರ್ಪು ಬಂದ್ಮೇಲೆ ಕೊನೆಗೆ ನೋಡ್ಕೊಳ್ಳೋಣ. ಆದ್ರೆ ಈ ಒಂದು ಈಗೆಲ್ಲ ಇಷ್ಟೆಲ್ಲ ನೋಡಿದ್ಮೇಲೆ ಖಂಡಿತವಾಗ್ಲೂ ನನ್ನ ಮಹಿಳಾ ಪೀಡಕ ಅಂತ ಹೇಳಲೇಬೇಕಾಗುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಮಹಿಳಾ ಅಧಿಕಾರಿಗಳೇ ಆತನನ್ನ ಕರ್ಕೊಂಡ್ ಬಂದ್ರು, ಮಹಿಳಾ ಅಧಿಕಾರಿಗಳೇ ಆತನನ್ನ ಮಧ್ಯರಸ್ತೆಗೆ ಎಳೆದ್ಕೊಂಡ್ ಬಂದ್ರೆ ಇದು ಒಂದ್ ರೀತಿ ಮಾನಸಿಕ ಹಿಂಸೆ ಕೊಟ್ಟ ಹಾಗೇನೆ. ಜೈಲಲ್ಲಾಗೋ ಹಿಂಸೆಗಿಂತಾನು ಕೂಡ ಇಲ್ಲಿ ಒಂದು ಹಿಂಸೆ ಆಗುತ್ತಲ್ಲ, ಆ ಒಂದು ನಿಟ್ಟಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಡ್ರೈವರ್ ಹಾಗೂ ಪ್ರಜ್ವಲ್ ರೇವಣ್ಣ ಬಿಟ್ರೆ ಸುತ್ತಮುತ್ತಲೂ ಕೂಡ ಇದ್ದಿದ್ದು, ಅವರ ಸುತ್ತಮುತ್ತ ಇದ್ದಿದ್ದು ಮಹಿಳಾ ಅಧಿಕಾರಿಗಳೇ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಸೊ ಇನ್ನು ಏನ್ ಕಾನೂನು ಪ್ರೊಸೆಸ್ ಇರುತ್ತೆ? ಒಂದು ಸದ್ಯ ಒಂದು ನಾರ್ಮಲ್ ಲೀಗಲ್ ಪ್ರೊಸೆಸ್ ನೋಡೋದಾದ್ರೆ ಆರು ದಿನ ಎಸ್ ಐ ಟಿ ಕಸ್ಟಡಿ ಆದ್ಮೇಲೆ ಮತ್ತೆ ಎಸ್ ಐ ಟಿ ಅತಿ ಹೆಚ್ಚಿನ ವಿಚಾರಣೆಗೋಸ್ಕರ ಮತ್ತೆ ತನಿಖೆ ಮಾಡೋದಕ್ಕೋಸ್ಕರ ಪ್ರಜ್ವಲ್ ರೇವಣ್ಣ ಅವರನ್ನ ತಮ್ಮ ಕಸ್ಟಡಿಗೆ ಕೇಳುತ್ತೆ. ಒಂದು ನ್ಯಾಯಾಲಯ ಎಸ್ ಐ ಟಿ ಕಸ್ಟಡಿ ಕೊಡ್ಬೋದು, ಇಲ್ಲ ಅಂದ್ರೆ ಜುಡಿಷಿಯಲ್ ಕಸ್ಟಡಿ ನ್ಯಾಯಾಂಗ ಬಂಧನ ಕೊಡ್ಬೋದು. ಈ ಕಡೆ ಪ್ರಜ್ವಲ್ ರೇವಣ್ಣ ಅವರ ವಕೀಲರು ಮತ್ತೆ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಇಲ್ಲಿ ಏನಾಗುತ್ತೆ, ಜಾಮೀನು ಈ ಈ ತರ ಒಂದು ಗಂಭೀರ ಪ್ರಕರಣದಲ್ಲಿ ಜಾಮೀನು ಕೊಡೋ ಸಾಧ್ಯತೆ ತುಂಬಾ ಕಡಿಮೆ. ಮತ್ತೆ ಎಸ್ ಐ ಟಿ ಕಸ್ಟಡಿಗೋ ಅಥವಾ ನ್ಯಾಯಾಂಗ ಬಂಧನಕ್ಕೋ ನ್ಯಾಯಾಲಯ ಕೊಡುತ್ತೆ. ಆದ್ರೆ ಒಂದು ಬೇಜಾರಾಗ್ತಿರೋದು ಏನಪ್ಪಾ ಅಂತ ಅಂದ್ರೆ, ಈ ತರ ಪ್ರಕರಣಗಳು ನಿಜವಾಗ್ಲೂ ಕೂಡ ನ್ಯಾಯ ಸಿಗುತ್ತಾ, ಯಾಕಂದ್ರೂ ಕೂಡ ನ್ಯಾಯ ಸಿಗುತ್ತಾ? ಯಾಕಂದ್ರೆ ನಮ್ಮಲ್ಲಿ ತನಿಖೆ ಪ್ರೊಸೆಸ್ ಗೊತ್ತು. ಇನ್ನೇನಾದ್ರೂ ಫಾಸ್ಟ್ ಟ್ರಯಲ್ ಕೋರ್ಟ್ಗೆ ಕೊಟ್ರೆ ಏನಾದ್ರೂ ತೀರ್ಪು ಬರಬಹುದೇನೋ ಆದಷ್ಟು ಬೇಗ. ಆದ್ರೆ ಈ ತರ ಗಂಭೀರ ಪ್ರಕರಣಗಳಾದ ಈಗ ನೋಡಿ, ಒಂದು ಸರಿ ಜಾಮೀನ್ ಸಿಕ್ಕಿ ಹೊರಗ್ ಬಂದ್ರು ಅಂದ್ರೆ ಈ ತರ ತನಿಖೆ ತುಂಬಾ ವಿಳಂಬ ಆಗ್ತಾ ಹೋಗುವ ತಜ್ಞರ ಅಭಿಪ್ರಾಯ ಕೂಡ ಅಷ್ಟೇನೆ. ಈ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಖುಲಾಸೆ ಆಗೋ ಸಾಧ್ಯತೆ ಹೆಚ್ಚಿದೆ, ಯಾಕಂದ್ರೆ ಬೇಕಾಂತ ಸಾಕ್ಷ್ಯಾಧಾರಗಳು ಕೊರತೆ ಆಗ್ಬೋದು ಅಂತ ಹೇಳ್ಕೊಂಡು. ಸೊ ಹಾಗೇನೆ ಸದ್ಯ ಗೊತ್ತಿಲ್ಲ, ಇನ್ನು ಸಂಸದರಾಗಿ ಏನಾದ್ರೂ ಪ್ರಜ್ವಲ್ ರೇವಣ್ಣ ಅಪ್ಪಿತಪ್ಪಿ ಆಯ್ಕೆಯಾದ್ರೂ ಅವರ ಸಂಸದ ಸ್ಥಾನಕ್ಕೂ ಕೂಡ ಗೊತ್ತಾಗೋದಿಲ್ಲ. ಕಾನೂನು ಹೋರಾಟ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಕಾನೂನಿನಲ್ಲಿ ನಿಜವಾಗ್ಲೂ ಕೂಡ ಫಾಸ್ಟ್ ಟ್ರಯಲ್ ಬಂದ್ರೆ ಏನಾದ್ರೂ ತೀರ್ಪು ಬೇಗ ಬರ್ಬೋದು, ಇಲ್ಲ ಅಂತಂದ್ರೆ ನಿಜವಾಗ್ಲೂ ಈ ತರ ಒಂದು ಪ್ರಕರಣಗಳಲ್ಲಿ ಆರೋಪಿ ಖುಲಾಸೆ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಇದಾಗಿತ್ತು ಪ್ರಜ್ವಲ್ ರೇವಣ್ಣ ಅವರ ಕೇಸ್ಗೆ ಸಂಬಂಧಪಟ್ಟಂತಹ ಕೆಲವು ಮಾಹಿತಿ. ಮುಂದಿನ ಬಾರಿ ಮತ್ತೊಂದು ಕಂಟೆಂಟ್ ನೊಂದಿಗೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ತಪ್ಪದೇ ನನ್ನ News Hub Kannada YouTube channel subscribe ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.